ಚಿತ್ರದುರ್ಗದ ಐ ಎಂ ಏ ಹಾಲ್ನಲ್ಲಿ ವಿಶ್ವ ದಿವ್ಯಾಂಗ ವಿಶೇಷ ಚೇತನರ ದಿನಾಚರಣೆ ಹಮ್ಮಿಕೊಳ್ಳಲಾಗಿತ್ತು. ಚಿತ್ರದುರ್ಗ ಜಿಲ್ಲಾ ಅಂಗವಿಕಲರ ಕ್ಷೇಮಾಭಿವೃದ್ಧಿ ಸಂಘ, ಸೆಲ್ಕೋ ಫೌಂಡೇಶನ್ ಬೆಂಗಳೂರು ಹಾಗೂ ಜಿಲ್ಲಾ ಅಂಗವಿಕಲರ ಕಲ್ಯಾಣ ಇಲಾಖೆ ಚಿತ್ರದುರ್ಗ ಇವರ ಸಹಯೋಗದೊಂದಿಗೆ ಮಂಗಳವಾರ ಮಧ್ಯಾಹ್ನ ವಿಶ್ವ ದಿವ್ಯಾಂಗ ವಿಶೇಷ ಚೇತನರ ದಿನಾಚರಣೆ ಹಾಗೂ ಜಿಲ್ಲಾ ಮಟ್ಟದ ಸಮಾವೇಶ ಮತ್ತು ಸನ್ಮಾನ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ಶಾಸಕ ಕೆ ಸಿ ವೀರೇಂದ್ರ ಪಪ್ಪಿಯವರು ಆಗಮಿಸಿ ಕಾರ್ಯಕ್ರಮ ಉದ್ಘಾಟನೆ ಮಾಡಿದ್ದಾರೆ. ಅಷ್ಟೇ ಅಲ್ಲದೆ ಇದೇ ವೇಳೆ ಹಲವು ವಿಶೇಷ ಚೇತನರಿಗೆ ಸನ್ಮಾನ ಸಮಾರಂಭ ಸಹ ಹಮ್ಮಿಕೊಳ್ಳಲಾಗಿತ್ತು. ಇನ್ನು ಈ ವೇಳೆ ಶಾಸಕ ಕೆ ಸಿ ವೀರೇಂದ್ರ ಪಪ್ಪಿಯವರು ಮಾತನಾಡಿದ್ದು, ವಿಶೇಷ ಚೇತನರು ಕೂಡ ಸಮಾಜದ ಮುಖ್ಯ ವಾಹಿನಿಗೆ ಬರಬೇಕು. ಇಲಾಖೆ ಇವರಿಗೆ ಅಗತ್ಯ ಸೌಲಭ್ಯಗಳನ್ನು ನೀಡಿದಲ್ಲಿ ಇದು ಸಾಧ್ಯ ಎಂದು ತಿಳಿಸಿದರು. ಇನ್ನು ಇದೇ ಸಂದರ್ಭದಲ್ಲಿ ವಿಶೇಷ ಚೇತನರಿಗೆ ವೀಲ್ಚೇರ್ ಹಾಗೂ ಶ್ರವಣ ಯಂತ್ರಗಳನ್ನು ಸಹ ವಿತರಣೆ ಮಾಡಲಾಯಿತು. ಇನ್ನು ಈ ಸಂದರ್ಭದಲ್ಲಿ ಜಿಲ್ಲಾ ಅಂಗವಿಕಲರ ಕಲ್ಯಾಣಾಧಿಕಾರಿ ಜಿ ವೈಶಾಲಿ, ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರು ಹಾಗೂ ಕೂಡ ಅಧ್ಯಕ್ಷರಾದ ಎಂ ಕೆ ತಾಜ್ಪೀರ್ ಹಾಗೂ ಅನೇಕ ಗಣ್ಯರು ಹಾಗೂ ವಿಶೇಷ ಚೇತನರು ಹಾಜರಿದ್ದರು.
ನಾನು ಮಾತಾಡ್ತಾ ಇಲ್ಲ. ಕೆಲಸ ಮಾಡೋರ್ಗೆ ಸರ್ಕಾರ.
ಏ ಇವ್ರೆ ಇವ್ರೆ.
ಕೂಡ ಬನ್ನಿ, ನಾಲ್ಕು ಜನ ಬಂದ್ಬಿಟ್ಟು ಈ ಇದನ್ನ ಸ್ವೀಕರಿಸಬೇಕಂತ ಕೇಳ್ಕೊಳ್ತಾ ಇದೀನಿ.
ನಿಂತ್ಕೊಳ್ಳಿ ಇವ್ರೆ.
ದಯಮಾಡಿ ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲ ಗಣ್ಯಾತಿ ಗಣ್ಯರು ಕೈ ಜೋಡಿಸ್ಬೇಕು. ನಮ್ಮ ಮಾನ್ಯ ಸೀಟ್ ಕೇಲ್ ಉಡಕಪ್ಪ ಅವರಿಗೆ ವೀಲ್ ಚೇರ್, ತಿಪ್ಪೇಸ್ವಾಮಿ ಕಿವಿ ಮಿಷನ್ ಅನ್ನ ಕೊಡ್ತಾ ಇದರಿಂದ ಕೊಡ್ತಾ ಇದೀವಿ.
ಇವ್ರೆ ಇವ್ರೆ. ಹಾಂ.
ಕಾರ್ಯಕ್ರಮ ಮುಗಿದ ಮೇಲೆ ಕೊಡ್ತೀವಿ. ಹಿಂತಿರ್ಸ್ಕೊಂಡು ಹೋಗಿ ಎಲ್ಲರಿಗೂ ಕೊಡ್ತೀವಿ, ಎಲ್ಲರಿಗೂ ಇದ್ದಾವೆ ಬೆಡ್ಶೀಟು. ಓಕೆ,
ಸರ್ ಸರ್ ಒಂದು ನಿಮಿಷ.
ಸಾಂಕೇತಿಕವಾಗಿ ಅಷ್ಟೇ ವಿತರಣೆ ಮಾಡ್ತಿರೋದು, ಆಮೇಲೆ ಎಲ್ಲರಿಗೂ ಕೊಡ್ತೀವಿ.
ಸರ್ ಹಂಗೆ.
ಓಕೆ.
ಧನ್ಯವಾದಗಳು.
ಸರ್ ಸರ್ ಒಂದೇ ನಿಮಿಷ.